ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ನಂಬಿಕೆಯಿಂದ ಬಾಬಾರವರನ್ನು ಸ್ಮರಣೆ ಮಾಡಿಕೊಂಡು ಹಾಗೆ ನೀವು ನಂಬಿದ ದೈವ ಶಕ್ತಿಗಳನ್ನು ಕೂಡ ಸ್ಮರಣೆ ಮಾಡಿಕೊಂಡು ಇವತ್ತಿನ ರೀಡಿಂಗ್ ನಿಮ್ಮ ಎನರ್ಜಿಗೆ ಕನೆಕ್ಟ್ ಆಗಲಿ, ಅವರ ಬ್ಲೆಸ್ಸಿಂಗ್ಗಳು ನಿಮ್ಮನ್ನು ಅನುಗ್ರಹಿಸಲಿ, ಹಾಗೆ ನಿಮ್ಮಲ್ಲಿರುವ ಒಂದು ನೆಗೆಟಿವಿಟಿಯನ್ನು ಹೀಲ್ ಮಾಡಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ರೀಡಿಂಗನ್ನು ನೋಡಿ. ಖಂಡಿತವಾಗಿಯೂ ನಿಮ್ಮ ಎನರ್ಜಿಗೆ ಈ ಎನರ್ಜಿ ಕನೆಕ್ಟ್ ಆಗುತ್ತೆ. ನಿಮ್ಮ ಅನೇಕ ರೀತಿಯ ಸಮಸ್ಯೆಗಳಿಗೆ ಪರಿಹಾರ ಕೂಡ ಸಿಗುತ್ತೆ. ಹಾಗೆ ಬಾಬಾರವರ ಹಾಗೆ ನೀವು ನಂಬಿದ ದೈವಶಕ್ತಿಗಳ ಒಂದು ಬ್ಲೆಸ್ಸಿಂಗ್ ಕೂಡ ನಿಮಗೆ ಸಿಗ್ತಾ ಹೋಗುತ್ತೆ ಮಾರ್ಗದರ್ಶನದ ರೂಪದಲ್ಲಿ. ಹಾಗಾದರೆ ಸ್ನೇಹಿತರೆ, ಎಂದಿನಂತೆ ಇದು ಒಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ. ಹಾಗೆ ಇದು ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ಯಾವ ಎನರ್ಜಿಯ ಪ್ರಕಾರ ಈ ರೀಡಿಂಗ್ನ ನೋಡ್ತಾ ಹೋಗ್ತೀರೋ ನಿಮ್ಮ ನಂಬಿಕೆಗೆ ಅನುಸಾರವಾಗಿ ಆ ಎನರ್ಜಿ ನಿಮ್ಮ ಎನರ್ಜಿಗೆ ಕನೆಕ್ಟ್ ಆಗುತ್ತೆ. ಹಾಗಾದರೆ ಮೊದಲನೇದಾಗಿ ಬಾಬಾ ಇಲ್ಲಿ ನಿಮಗೆ ಯಾವ ರೀತಿಯ ಒಂದು ಬ್ಲೆಸ್ಸಿಂಗನ್ನು ಕೊಡ್ತಾ ಇದ್ದಾರೆ, ಹಾಗೆ ಈ ಸಮಯದ ನಿಮ್ಮ ಮನಸ್ಥಿತಿಗೆ ಯಾವ ರೀತಿಯ ಒಂದು ಗೊಂದಲಕ್ಕೆ ಪರಿಹಾರದ ದಾರಿಗಳನ್ನು ಸೂಚನೆಯ ಮೂಲಕ ತಿಳಿಸ್ತಾ ಇದ್ದಾರೆ. ಹಾಗಾದರೆ ಇವತ್ತು ನಿಮಗೆ ಇಲ್ಲಿ ಯಾವ ಸಂದೇಶ ಸಿಗ್ತಾ ಇದೆ ಅಂದರೆ, ಮೊದಲನೇದಾಗಿ ಎರಡು ಕಾರ್ಡು ಒಟ್ಟಿಗೆ ಬಂದಿದೆ. ಒಂದು ಕರ್ಮಯೋಗ, ನಂತರ ಫರ್ಗ್ಯೂನೆಸ್ ಅಂದರೆ ಕ್ಷಮೆ. ನೀವು ಕೆಲವರನ್ನು ಕ್ಷಮಿಸಬೇಕು, ಅಂದರೆ ಕೆಲವು ವಿಚಾರಗಳನ್ನು ಹಿಡಿದಿಟ್ಕೊಳ್ಬೇಡಿ. ಅಂದರೆ ಅವುಗಳು ನಿಮ್ಮ ಒಂದು ಏಳಿಗೆಗೆ ಇಲ್ಲ ನೀವು ಮುಂದೆ ಹೋಗಲಿಕ್ಕೆ ಅಡ್ಡಿ ಆತಂಕಗಳನ್ನು ಉಂಟು ಮಾಡ್ತಿದ್ದಾವೆ. ಹಾಗಾಗಿ ಕೆಲವೊಂದು ದ್ವೇಷಗಳೇ ಆಗಿರ್ಬೋದು, ಇಲ್ಲ ಯಾರೋ ನಿಮಗೆ ಮೋಸ ಮಾಡಿದ್ದೇ ಆಗಿರ್ಬೋದು, ಇಲ್ಲ ನಿಮ್ಮ ಜೀವನಕ್ಕೆ ಅವರು ತುಂಬ ತೊಂದರೆ ಕೊಟ್ಟಿದ್ದೇ ಆಗಿರ್ಬೋದು. ಅಂತಹ ವಿಚಾರಗಳು ಕರ್ಮವನ್ನು ಸೂಚಿಸ್ತಾ ಇದ್ದಾವೆ. ಹಾಗಾಗಿ ಆ ವಿಚಾರಗಳನ್ನು ನೀವು ಕ್ಷಮಿಸಬೇಕು, ಮುಂದೆ ಹೋಗಬೇಕು. ಅಂದರೆ ಒಂದು ಸಾರಿ ಕೆಟ್ಟದು ಅಂತೇಳಿ ನಿಮಗೆ ಅನುಭವ ಆಗಿದೆ, ಅದರಿಂದ ನೀವು ಸಾಕಷ್ಟು ಪಾಠವನ್ನು ಕೂಡ ಕಲ್ತಿದ್ದೀರಾ. ಹಾಗಾಗಿ ಆ ಕೆಟ್ಟದನ್ನು ನೀವು ಇಗ್ನೋರ್ ಮಾಡಬೇಕು, ಹಾಗೆ ಕ್ಷಮೆ ಕೂಡ ಕೊಡಬೇಕು, ಹಾಗೆ ಮುಂದೆ ಹೋಗ್ತಾ ಹೋಗಬೇಕು. ಆಗ ನಿಮಗೆ ದಾರಿಗಳು ತೆರೆದುಕೊಳ್ತವೆ. ಹಾಗೆ ಆ ರೀತಿಯ ಒಂದು ವಿಚಾರಗಳು ನಿಮ್ಮನ್ನು ಹಿಡಿದಿಟ್ಕೊಳ್ಳೋದಿಲ್ಲ, ಇಲ್ಲಾಂದರೆ ಅವು ಆಗಾಗ ನಿಮ್ಮನ್ನು ಕಾಡ್ತಾ ಇರ್ತವೆ. ಹಾಗಾಗಿ ಅಂಥವರನ್ನು ಯಾರೇ ಏನೇ ಕೆಟ್ಟದ್ದು ಮಾಡಿರಲಿ ಅಂಥವರನ್ನು ಕ್ಷಮಿಸಿ ಅವರನ್ನು ದೂರ ಇಟ್ಟು, ಅಂದರೆ ಎಲ್ಲರನ್ನೂ ದೂರ ಇಡ್ಲಿಕ್ಕೆ ಬರೋದಿಲ್ಲ, ಅನಿವಾರ್ಯ ಸಂಬಂಧಗಳಲ್ಲಿ ನೀವು ಒಂದಾಗಿರ್ತೀರ. ಹಾಗಾಗಿ ನಿಮ್ಮ ಪರಿವರ್ತನೆಯಿಂದ ಅವರು ಪರಿವರ್ತನೆ ಆಗಬೇಕು. ಆ ರೀತಿ ಬುದ್ಧಿವಂತಿಕೆಯಿಂದ ನೀವು ಅವರ ಜೊತೆ ವ್ಯವಹರಿಸಿ ಮುಂದೆ ಹೋಗಬೇಕು ಅನ್ನೋ ರೀತಿ ಇಲ್ಲಿ ಬಾಬಾ ನಿಮಗೆ ಒಂದು ಗೈಡೆನ್ಸ್ ಕೊಡ್ತಿದ್ದಾರೆ. ಈ ಸಮಯದ ಎನರ್ಜಿಯ ಪ್ರಕಾರ ನಿಮ್ಮ ಮನಸ್ಥಿತಿಯ ಒಂದು ಗೊಂದಲಕ್ಕೆ ಸಮಾಧಾನಕರವಾದ ಉತ್ತರವನ್ನು ಶಾಂತಿಯುತವಾಗಿ ಕಂಡುಕೊಳ್ಳಿ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಿದ್ದಾರೆ. ನಿಮ್ಮ ವಿನಮ್ರತೆ ಹಾಗೆ ನಿಮ್ಮ ಮೌನ, ನಿಮ್ಮ ಸರಳತೆ, ನಿಮ್ಮ ಸಂಯಮ, ನಿಮ್ಮ ತಾಳ್ಮೆ ನಿಮ್ಮನ್ನು ಗೆಲ್ಲಿಸುತ್ತೆ. ಯಾವುದೇ ಕಾರಣಕ್ಕೂ ಸೋಲಿಸೋದಿಲ್ಲ. ಒಬ್ಬರೆದುರಿಗೆ ನೀವು ಸೋಲು ಒಪ್ಕೊಂಡಿದ್ದೀರಾ ಅಂದರೆ ಅದು ನಿಮ್ಮ ಸೋಲಲ್ಲ, ಅವರ ಸೋಲು, ನಿಮ್ಮ ಗೆಲುವಾಗಿರುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಸೂಚನೆ ಕೊಡ್ತಾ ಇದ್ದಾರೆ. ಸೋತು ಗೆಲ್ಬೇಕು ನೀವು, ಆಗಲೇ ಜೀವನದಲ್ಲಿ ಅನೇಕ ರೀತಿಯ ಅನುಭವಗಳೊಂದಿಗೆ ನೀವು ಗೆಲ್ತೀರಾ ಅನ್ನೋ ರೀತಿಯಲ್ಲಿ. ಅಂದರೆ ಆ ಅನುಭವಗಳು ನಿಮ್ಮನ್ನು ಗಟ್ಟಿಯಾಗಿಸ್ತವೆ, ಹಾಗೆ ದೃಢವಾಗಿಸ್ತವೆ, ಹಾಗೆ ಸ್ಥಿರವಾಗಿ ಒಂದನ್ನು ಅಕ್ಸೆಪ್ಟ್ ಮಾಡಿಕೊಂಡು ನೀವು ಜೀವನದಲ್ಲಿ ಒಂದು ಶಾಂತಿಯುತವಾದ ನೆಮ್ಮದಿಯುತವಾದ ದಾರಿಯನ್ನು ಕಂಡುಕೊಳ್ಳೋಕ್ಕೆ, ದಡವನ್ನು ಸೇರಲಿಕ್ಕೆ ದಾರಿ ಮಾಡಿಕೊಡ್ತವೆ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಿದ್ದಾರೆ. ಹಾಗಾಗಿ ಕೆಲವರನ್ನು ಈ ಸಮಯದಲ್ಲಿ ನೀವು ಕ್ಷಮಿಸೋದು ಉತ್ತಮ ಅನ್ನೋ ರೀತಿಯಲ್ಲಿ ಬರ್ತದೆ. ಯಾಕಂದರೆ ಆ ವಿಚಾರಗಳು ಕೆಲವೊಂದ್ಸರಿ ನಿಮಗೆ ಚಿಂತೆಗಳಾಗಿ ಕಾಡ್ತಾ ಇದ್ದಾವೆ. ಹಾಗಾಗಿ ಅವುಗಳನ್ನು ನೀವು ಕ್ಷಮಿಸಿದಾಗ ಆ ವಿಚಾರಗಳೇ ಆಗಿರ್ಬೋದು, ಆ ವ್ಯಕ್ತಿಗಳನ್ನೇ ಆಗಿರ್ಬೋದು, ನೀವು ಕ್ಷಮಿಸಿದಾಗ ಅವು ನಿಮ್ಮ ಮನಸ್ಸಿನಿಂದ ಆ ನೆಗೆಟಿವಿಟಿ ಹೊರ ಹೋಗುತ್ತೆ. ಅಲ್ಲಿ ಒಂದು ಹೊಸದೊಂದು ವಿಚಾರವನ್ನು ತುಂಬಿಕೊಳ್ಳೋಕ್ಕೆ ಸಾಧ್ಯವಾಗುತ್ತೆ. ಹಾಗೆ ಕೆಲವರ ಎನರ್ಜಿ ಪ್ರಕಾರ ವಿದೇಶಕ್ಕೆ ಹೋಗಿರುವ ಮಗ ಆಗಿರ್ಬೋದು, ಮಗಳಾಗಿರ್ಬೋದು, ನನ್ನ ನೋಡ್ಲಿಕ್ಕೆ ಬಂದಿಲ್ಲ ಅಂತೇಳಿ ತಂದೆ ತಾಯಿ ತುಂಬ ತವಕಿಸ್ತಾ ಇದ್ದೀರಾ. ಅಂದರೆ ನಿಮ್ಮ ಒಂದು ಭಾವನೆಗಳು ಅವರಿಗೆ ಅರ್ಥ ಆಗದೇ ಇರ್ಬೋದು. ಅಂದರೆ ಕೆಲಸಕ್ಕೆ ಪ್ರಾಮುಖ್ಯತೆ ಕೊಡ್ತಾ ಇದ್ದಾರೆ, ಇಲ್ಲ ಅಲ್ಲಿಂದ ಬರೋಕ್ಕೆ ಆಗೋದಿಲ್ಲ ಅಂತ ಹೇಳಿ ಕಾರಣ ಹೇಳ್ತಾ ಇದ್ದಾರೆ. ಆದರೆ ನಿಮ್ಮ ಒಂದು ಮನಸ್ಥಿತಿ ಹೇಗಿದೆ ಅಂದರೆ ಅವರನ್ನು ನೋಡಲೇಬೇಕು ಈ ಸಮಯದಲ್ಲಿ ಅಂತೇಳಿ ಬಯಸ್ತಾ ಇದೆ. ಅಂದರೆ ನಿಮ್ಮ ಒಂದು ಭಾವನಾತ್ಮಕ ಒಂದು ಸೆಳೆತ ಇದೆ, ಹಾಗೆ ಒಂದು ಪ್ರಾರ್ಥನೆ ಇದೆ, ಹಾಗೆ ಒಂದು ಮ್ಯಾನಿಫೆಸ್ಟ್ ದಿನನಿತ್ಯ ನೀವು ಈ ರೀತಿಯ ಮೂಲಕ ಮಾಡ್ತಾ ಇದ್ದೀರಾ. ಖಂಡಿತವಾಗಿಯೂ ಅವರಿಗೆ ಒಂದು ರೀತಿಯ ಸೆಳೆತ ಉಂಟಾಗಿ ಅವರು ಬಂದೇ ಬರ್ತಾರೆ. ಯಾಕಂದರೆ ನಿಮ್ಮದೇ ಅಂಶ ಆಗಿದ್ದಾರೆ, ಹಾಗಾಗಿ ಅವರು ಮರಳಿ ಬಂದೇ ಬರ್ತಾರೆ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಬಾಬಾ ಹೇಳ್ತಾ ಇದ್ದಾರೆ. ಯಾಕಂದರೆ ನಿಮ್ಮ ಪ್ರಾರ್ಥನೆ ಈ ಸಮಯದಲ್ಲಿ ಇದೇ ಆಗಿದೆ, ಹಾಗಾಗಿ ಬರ್ತಾರೆ. ಇಲ್ಲಿ ಕೆಲವರ ಎನರ್ಜಿಯ ಪ್ರಕಾರ ನೀವು ನಿಮ್ಮ ಜೀವನದಲ್ಲಿ ಒಂದು ಶಿಸ್ತಿನಿಂದ ಇರುವ ಪದ್ಧತಿಯನ್ನು ಬೆಳೆಸ್ಕೊಂಡ್ರೆ ನಿಮ್ಮ ಸ್ಥಿರತೆಯು ನಿಮ್ಮ ಗುರಿಗಳನ್ನು ತಲುಪಲು ದಾರಿದೀಪವಾಗತ್ತೆ ಅನ್ನೋ ರೀತಿಲಿ. ಅಂದರೆ ಕೆಲವು ಸವಾಲುಗಳು ಎದುರಾದಾಗ ನಿಮ್ಮ ಸಹನೆ ಮತ್ತು ದೃಢ ಸಂಕಲ್ಪದ ಮೂಲಕ ಅವುಗಳನ್ನು ಯಶಸ್ವಿಯಾಗಿ ಎದುರಿಸಿ ಖಂಡಿತವಾಗಿಯೂ ನೀವು ಆ ವಿಚಾರಗಳಲ್ಲಿ ಪರಿಹಾರವನ್ನು ಕಾಣ್ತೀರಾ. ನಿಮ್ಮ ಚಿಂತೆಗಳು ದೂರವಾಗಿ ನೀವು ಚಿಂತನೆ ಮಾಡುವಷ್ಟು ಮಟ್ಟಿಗೆ ನಿಮ್ಮ ಜೀವನದಲ್ಲಿ ಒಂದು ಯಶಸ್ಸನ್ನು ಕಾಣ್ತೀರಾ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾರೆ. ನೀವು ಒಬ್ಬರ ಜೀವನದಲ್ಲಿ ಒಂದು ಅದ್ಭುತವಾದ ಬೆಳಕಿನ ಕಿರಣವಾಗಲು ಸಿದ್ಧರಾಗಿದ್ದೀರಾ. ಅಂದರೆ ಅದು ನಿಮ್ಮ ಮಕ್ಕಳಿಗಾಗಿರ್ಬೋದು, ಇಲ್ಲ ಗಂಡ ಹೆಂಡತಿ, ಇಲ್ಲ ನಿಮ್ಮ ಸ್ನೇಹಿತರಿಗಾಗಿರ್ಬೋದು, ನೀವು ಒಂದು ಭರವಸೆಯನ್ನು ತುಂಬ್ತಾ ಇದ್ದೀರಾ. ಅಂದರೆ ಒಂದು ಬೆಳಕು ನಿರ್ವಹಿಸುವಷ್ಟು ಪಾತ್ರವನ್ನು ನೀವು ನಿರ್ವಹಿಸ್ತಾ ಇದ್ದೀರಾ. ಅಂದರೆ ಕತ್ತಲೆ ತುಂಬಿದೆ ಅವರ ಜೀವನದಲ್ಲಿ, ನೀವು ಅವರಿಗೆ ಒಂದು ಭರವಸೆಯನ್ನು ನೀಡ್ತಾ ಇದ್ದೀರಾ, ಇಲ್ಲ ಅವರು ನಿಮಗೆ ನೀಡ್ತಾ ಇದ್ದಾರೆ. ಇದೇ ರೀತಿಯ ಇಲ್ಲಿ ಒಂದು ಎನರ್ಜಿ ಮ್ಯಾಚ್ ಆಗ್ತಾ ಇದೆ. ನೀವು ನಿಮ್ಮೊಳಗಿನ ಶಕ್ತಿಯನ್ನು ಗುರುತಿಸಿ. ನೀವು ಈಗಾಗಲೇ ನಿಮ್ಮೊಳಗೆ ಆ ಅದ್ಭುತ ಶಕ್ತಿಯನ್ನು ಹೊಂದಿದ್ದೀರಾ. ಅದು ಜ್ಞಾನ, ಕರುಣೆ ಅಥವಾ ದಯೆ, ಪ್ರೇಮದ ರೂಪದಲ್ಲಿರಬಹುದು. ನೀವು ಇಡೀ ಜಗತ್ತನ್ನು ಬದಲಾಯಿಸಲು ಸಾಧ್ಯವಾಗದೇ ಇರಬಹುದು, ಆದರೆ ನಿಮ್ಮ ಸುತ್ತಲಿನ ಒಂದು ಸಣ್ಣ ವೃತ್ತದಲ್ಲಿ ನೀವು ದೊಡ್ಡ ಬದಲಾವಣೆಯನ್ನು ತರಬಲ್ಲಿರಿ. ಅಂದರೆ ನಿಮ್ಮ ಕುಟುಂಬಕ್ಕಾಗಿರ್ಬೋದು, ಹಾಗೆ ನಿಮ್ಮನ್ನು ಅರಸಿ ಅಂದರೆ ನಿಮ್ಮನ್ನು ನಂಬಿ ಬದುಕ್ತಾ ಇದ್ದಾರಲ್ಲ ಅವರ ಜೀವನಕ್ಕಾಗಿರ್ಬೋದು ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಿದ್ದಾರೆ. ಇದು ಸಾಮಾನ್ಯ ವಿಚಾರ ಅಲ್ಲ. ಒಬ್ಬರು ನಿಮ್ಮಿಂದ ಬದಲಾದರೂ ಕೂಡ ಅದು ಪುಣ್ಯದ ವೃದ್ಧಿಯನ್ನೇ ನಿಮ್ಮ ಜೀವನಕ್ಕೆ ತಂದುಕೊಡುತ್ತೆ, ಮುಂದಿನ ಭವಿಷ್ಯವನ್ನು ರೂಪಿಸ್ಕೊಡುತ್ತೆ ಅನ್ನೋ ರೀತಿಲಿ ಬಾಬಾ ಬ್ಲೆಸ್ ಮಾಡ್ತಾ ಇದ್ದಾರೆ. ಈ ವಿಚಾರ ಉತ್ತಮವಾದ ರೀತಿಯಲ್ಲಿ ನಿಮ್ಮ ಜೀವನವನ್ನು ಬದಲಾವಣೆಯತ್ತ ಕರ್ಕೊಂಡು ಹೋಗುತ್ತೆ. ಯಾವುದೇ ಕಾರಣಕ್ಕೂ ನೀವು ಮಾಡ್ತಾ ಇರುವ ಕೆಲಸದಿಂದ ಹಿಂದೆ ಸರಿಬೇಡಿ. ಅಂದರೆ ನೀವು ಯಾರಿಗೋ ಒಬ್ಬರಿಗೆ ಸಹಾಯ ಮಾಡಿದ್ರಿ, ಅದರಿಂದ ನಿಮಗೆ ಮೋಸ ಆಯಿತು ಅಂದ ತಕ್ಷಣ ನೀವು ನಿಮ್ಮ ಗುಣವನ್ನು ದೂರ ಮಾಡ್ಕೊಳ್ಳೋದಲ್ಲ, ಆ ಒಳ್ಳೆಯ ಗುಣವನ್ನು ತ್ಯಜಿಸೋದಲ್ಲ. ಅದು ನಿಮ್ಮ ಒಂದು ವ್ಯಕ್ತಿತ್ವ, ಅದು ನಿಮ್ಮ ಒಂದು ವಿಶೇಷತೆ ಆಗಿರುತ್ತೆ. ಹಾಗಂತ ಇನ್ನೊಬ್ಬರ ಒಂದು ಕೆಟ್ಟ ಗುಣಕ್ಕೆ ಅದನ್ನು ಕನ್ವರ್ಟ್ ಮಾಡಿ ನಿಮ್ಮಲ್ಲಿರುವ ಒಂದು ದಯೆ, ಕರುಣೆ, ಪ್ರೇಮ, ಸೇವೆಯ ಭಾವವನ್ನು ನಿವೃತ್ತಿಗೊಳಿಸ್ಕೊಳ್ಬೇಡಿ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಿದ್ದಾರೆ. ಅದು ನಿಮ್ಮನ್ನು ಬೇರೆ ಯಾವುದೋ ಒಂದು ರೀತಿಯಲ್ಲಿ ಮುಂದುವರೆಸಲು ಸಹಾಯ ಮಾಡ್ತದೆ. ಅಂದರೆ ಅವರು ನಿಮ್ಮ ಒಳ್ಳೆಯತನಕ್ಕೆ ಮೋಸ ಮಾಡಿದರು ಅಂದರೆ ಅದು ಅವರ ಕರ್ಮವನ್ನು ತೋರಿಸುತ್ತೆ. ಅಂದರೆ ಅವರು ನಿಮ್ಮ ಜೊತೆಗೆ ಇರಬಾರ್ದು ಅಂತ ಹೇಳಿ ಇಲ್ಲಿ ಒಂದು ಪ್ರಕೃತಿ, ಈ ಬ್ರಹ್ಮಾಂಡ, ನೀವು ನಂಬಿದ ದೇವರು ಈ ರೀತಿ ನಿಮಗೆ ಅವರಿಂದ ಒಂದು ಸಣ್ಣ ಮೋಸವಾಗುವ ಹಾಗೆ ರೀ ಮಾಡಿ ನಿಮ್ಮಿಂದ ಅವರನ್ನು ದೂರ ಮಾಡಿ ನಿಮಗೆ ಮತ್ತೊಮ್ಮೆ ಮುಂದೆ ಹೋಗಲಿಕ್ಕೆ ದಾರಿ ಕೊಡುತ್ತೆ. ಅಂದರೆ ಆ ದಾರಿ ಉದ್ದಕ್ಕೂ ನಿಮಗೆ ಕೆಟ್ಟವರೇ ಸಿಗುತ್ತೆ, ಮೋಸನೇ ಆಗತ್ತೆ ಅನ್ನೋದಲ್ಲ. ಯಾಕಂದರೆ ಒಂದು ಕಡೆ ನಿಮಗೆ ಮೋಸ ಆಯಿತು, ಅನ್ಯಾಯ ಆಯಿತು ಅಂದರೆ ಇಡೀ ಜಗತ್ತಲ್ಲಿ ಅದೇ ರೀತಿ ಒಂದು ಎನರ್ಜಿ ಇರೋದಿಲ್ಲ. ಇಲ್ಲಿ ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ. ಅದು ನಿಮಗಲ್ಲೊಂದು ಪಾಠ ಆಗಿತ್ತು, ಒಂದು ಅನುಭವ ಮೂಡಿಸ್ಬೇಕಾಗಿತ್ತು, ಹಾಗೆ ಹೊಸ ದಾರಿಯತ್ತ ನಿಮ್ಮನ್ನು ಕರ್ಕೊಂಡು ಹೋಗಬೇಕಾಗಿತ್ತು ಅಷ್ಟೇ. ಅಷ್ಟರ ಮಟ್ಟಿಗೆ ಅದು ಕಾರ್ಯನಿರ್ವಹಿಸುತ್ತೆ. ಹಾಗಾಗಿ ಅಂಥ ವಿಚಾರಗಳನ್ನ ನೀವು ಇಗ್ನೋರ್ ಮಾಡಬೇಕು, ಮುಂದೆ ಹೋಗಬೇಕು. ಮುಂದೆ ನೀವು ಯಾವ ರೀತಿ ನೀವು ಹಿಂದೆ ಮಾಡಿದ ಒಂದು ಕರ್ಮಕ್ಕೆ ಫಲ ಸಿಗುತ್ತೆ ಅನ್ನೋದನ್ನು ನಂತರ ಅದನ್ನು ಕರ್ಮಕ್ಕೆ ಅನುಸಾರವಾಗಿ ಭಗವಂತ ಕೊಡ್ತಾನೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನು ಕೂಡ ಅದನ್ನೇ ಹೇಳಿರೋದು, ಕರ್ಮ ಮಾಡು, ಕರ್ಮದ ಫಲದ ನಿರೀಕ್ಷೆ ಮಾಡಬೇಡ, ಅದನ್ನು ನಾನು ಯಾವ ಸಮಯದಲ್ಲಿ ಹೇಗೆ ಎಲ್ಲಿ ಕೊಡಬೇಕು ಅಂತೇಳಿ ನಾನು ನಿರ್ಧಾರ ಮಾಡ್ತೀನಿ, ಅದರ ಪ್ರಕಾರನೇ ನಾನು ಕೊಡ್ತೀನಿ ಅಂತ ಹೇಳಿ ಶ್ರೀಕೃಷ್ಣ ಹೇಳಿರೋದು. ಆದರೆ ಕೃಷ್ಣ ಹೇಳಿರೋ ಇನ್ನೊಂದು ಮಾತು, ನಾನೇ ಸಾಧು ಸಂತರ ಅವತಾರದಲ್ಲಿ, ಸದ್ಗುರುವಿನ ಅವತಾರದಲ್ಲಿ ಜನ್ಮ ತಾಳ್ತಾನೆ ಇರ್ತೀನಿ, ಗುರುವಿನ ಆಶೀರ್ವಾದದ ಮೂಲಕ, ಮಾರ್ಗದರ್ಶನದ ಮೂಲಕ ನಿನ್ನನ್ನು ನಾನು ಸರಿಯಾದ ದಾರಿಗೆ ಕರ್ಕೊಂಡು ಹೋಗ್ತಾನೆ ಇರ್ತೀನಿ ಅನ್ನೋ ರೀತಿಲಿ ಭರವಸೆ ಕೊಟ್ಟಿರೋ ಪ್ರಕಾರ ಈ ಜನ್ಮದಲ್ಲಿ ನಿಮಗೆ ಗುರುವಾಗಿ ಬಾಬಾ ಕನೆಕ್ಟ್ ಆಗಿದ್ದಾರೆ. ಅಲ್ಲಿಗೆ ನೀವು ನೀವು ಯಾವ ದೇವರನ್ನು ಆರಾಧನೆ ಮಾಡ್ತೀರೋ ಆ ಎಲ್ಲದರ ಪುಣ್ಯ, ಹಾಗೆ ನೀವು ಮಾಡಿದ ಒಂದು ಸೇವೆ, ದಾನ, ಧರ್ಮ, ಕರುಣೆ, ಚಾರಿಟಿ ಇವೆಲ್ಲವೂ ನಿಮ್ಮ ಜೀವನದಲ್ಲಿ ಅದ್ಭುತವಾದ ಒಂದು ಪರಿವರ್ತನೆ ತರುವುದಕ್ಕೋಸ್ಕರನೇ ಈ ಗುರುವಿಗೆ ನಿಮ್ಮನ್ನು ಕನೆಕ್ಟ್ ಮಾಡಿದ್ದಾವೆ. ಹಾಗಾಗಿ ಇಲ್ಲಿ ನಿಮಗೆ ಗುರುವಿದ್ದಾರೆ, ಜೊತೆಗೆ ಗುರುವೇ ಇದ್ದರು ಅಂದರೆ ಆ ದೈವ ಶಕ್ತಿಗಳು ನಿಮ್ಮ ಜೊತೆ ಇದ್ದ ಹಾಗೆ ಅನ್ನೋ ರೀತಿಲಿ ಇಲ್ಲಿ ಗುರುವಿನ ಬಲ ನಿಮಗೆ ಈ ಸಮಯದಲ್ಲಿ ಸೂಚನೆ ಕೊಡ್ತಾ ಇದೆ. ನೀವು ಅವರ ಶರಣದಲ್ಲಿದ್ದೀರಾ. ಯಾರು ಏನೇ ಹೇಳಿದರೂ ಸಂದೇಹಕ್ಕೆ ನಿಮ್ಮನ್ನು ಒಳಪಡಿಸುವ ಸ್ಥಿತಿಗತಿಗಳು ಬಂದರೂ ಕೂಡ ನೀವು ದೃಢವಾದ ಒಂದು ನಂಬಿಕೆಯನ್ನು ಇಟ್ಟಿದ್ದೀರಲ್ಲ ಗುರುವಿನ ಮೇಲೆ, ಆ ನಂಬಿಕೆ ಸ್ವಲ್ಪವೂ ಕೂಡ ಸಂದೇಹಕ್ಕೆ ಕನ್ವರ್ಟ್ ಆಗಬಾರ್ದು ಅನ್ನೋ ರೀತಿಲಿ ಇಲ್ಲಿ ಸೂಚನೆ ಕೂಡ ಸಿಗ್ತಾ ಇದೆ. ಆಗ ಏನಾಗುತ್ತೆ ಅಂದರೆ ನಿಮ್ಮ ಭಾಗ್ಯದಲ್ಲಿ ನೀವು ಏನು ಪಡ್ಕೊಳ್ಬೇಕು ಅಂತ ಇರುತ್ತೋ ಅದರಲ್ಲಿ ಬ್ಲಾಕೇಜ್ಗಳು ಉಂಟಾಗ್ತವೆ, ಅಡ್ಡಿ ಆತಂಕಗಳು ಉಂಟಾಗ್ತವೆ. ಯಾಕಂದರೆ ಕಣ್ಣು ಕಟ್ಟಿ ಕಾಡಲ್ಲಿ ಬಿಟ್ಟ ಹಾಗಾಗತ್ತೆ. ಅದೇ ಗುರು ನಿಮ್ಮ ಜೊತೆಗಿದ್ರೆ ನಿಮ್ಮ ಕಣ್ಣು ಕಾಣದೇ ಇದ್ದರೂ ಅವರು ನಿಮ್ಮನ್ನು ಸರಿಯಾದ ದಡಕ್ಕೆ ಹೋಗಿ ಸೇರಿಸ್ತಾರೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಕಣ್ಣಿದ್ದು ಕುರುಡರಾಗಬೇಡಿ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಈ ಸಂದೇಶ ಸಿಗ್ತಾ ಇದೆ ಈಗಿನ ಎನರ್ಜಿಯ ಪ್ರಕಾರ. ಹಾಗಾಗಿ ನೀವು ನಾನು ಬಹಳ ವರ್ಷಗಳಿಂದ ಪೂಜೆ ಮಾಡಿದೆ, ಸಚ್ಚರಿತ್ರೆ ಪಾರಾಯಣ ಮಾಡಿದೆ, ಭಗವದ್ಗೀತೆಯನ್ನು ಓದಿದೆ, ವಿಷ್ಣು ಸಹಸ್ರನಾಮವನ್ನು ಓದ್ತಾ ಇದ್ದೆ, ದೇವರು ಅಂದರೆ ನನಗೆ ತುಂಬ ಇಷ್ಟ, ನಾನು ಮಾಡಿದ ವ್ರತಗಳಿಲ್ಲ, ಪೂಜೆಗಳಿಲ್ಲ ಅಂಥೇಳಿ, ಆದರೂ ನನ್ನ ಕಷ್ಟಗಳು ಸಮಸ್ಯೆಗಳು ಬಗೆಹರಿದಿಲ್ಲ ಅಂಥೇಳಿ ನೀವು ಅಂದ್ಕೊಂಡಿದ್ದೀರ. ಆದರೆ ನೀವೇನು ಇವೆಲ್ಲ ಮಾಡಿದ್ರಲ್ಲ, ಇದರ ಪುಣ್ಯ ಒಂದು ಕಡೆ ಜಮೆ ಆಗಿರುತ್ತೆ. ಆದರೆ ನೀವೀಗೇನು ಕಷ್ಟ ನೋವುಗಳನ್ನು ಅನುಭವಿಸ್ತಾ ಇರ್ತೀರಲ್ಲ, ಅದು ನಿಮ್ಮ ಹಿಂದಿನ ಪ್ರಾರಬ್ಧ ಕರ್ಮ, ಅದನ್ನು ನೀವು ಅನುಭವಿಸಲೇಬೇಕು. ಅದರ ಪ್ರಮಾಣವನ್ನು ತಗ್ಗಿಸಿ ನಿಮಗೆ ಸರಿಯಾದ ದಾರಿಯನ್ನು ತೋರಿಸ್ತಾ ಇದ್ದಾರೆ ಗುರುವು. ಅಂದರೆ ನೀವು ತೊಂಬತ್ತೊಂಬತ್ತು ಭಾಗವನ್ನು ಅನುಭವಿಸ್ಬೇಕಾಗಿರುತ್ತೆ, ಆದರೆ ಗುರುವು ನಿಮಗೆ ಒಂದು ಭಾಗವನ್ನು ಕೊಟ್ಟು ಉಳಿದ ಅಷ್ಟು ಭಾಗವನ್ನು ಅವರು ತಮ್ಮ ಮೇಲೆ ಭಾರ ಹಾಕ್ಕೊಂಡಿದ್ದಾರೆ ಅನ್ನೋ ರೀತಿಯಲ್ಲಿ ಬರ್ತದೆ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮ ಎಲ್ಲ ರೀತಿಯ ಒಂದು ಕಷ್ಟ ಸಮಸ್ಯೆಗಳಿಗೆ ಪರಿಹಾರ ಗುರು ಒಬ್ಬರೇ. ಹಾಗಾಗಿ ಅವರ ಪಾದಗಳಲ್ಲಿ ದೃಢವಾದ ವಿಶ್ವಾಸವಿಟ್ಟು ಶರಣಾಗಿ, ಅಂದರೆ ಶರಣಾಗಿದ್ದೀರಾ, ಇನ್ನೂ ಅಂದರೆ ಮನಸ್ಸಲ್ಲಿ ಸಂದೇಹ ಇಲ್ಲದೆ ಮುಕ್ತರಾಗಿ ನೀವಿಟ್ಟ ಜೀವನ ನನ್ನದಾಗಲಿ, ನನ್ನ ಪ್ರಾರ್ಥನೆ ಇದೆ, ನನ್ನ ಆಸೆ ಇದಿದೆ, ಆದರೆ ನೀವೇನು ಕೊಡ್ತೀರೋ ಅದನ್ನು ನಾನು ಸ್ವೀಕರಿಸ್ತೀನಿ ಮನಃಪೂರ್ವಕವಾಗಿ ಅನ್ನೋ ಒಂದು ಸಮರ್ಪಣಾ ಭಾವ ನಿಮ್ಮನ್ನು ಗೆಲ್ಲಿಸುತ್ತೆ, ನಿಮ್ಮನ್ನು ಅನೇಕ ರೀತಿಯ ಸಮಸ್ಯೆಗಳಿಂದ ಸ್ವತಂತ್ರಗೊಳಿಸುತ್ತೆ. ಹಾಗೆ ನಾನು ಇಷ್ಟು ವರ್ಷ ಪೂಜೆ ಪುನಸ್ಕಾರ ಒಳ್ಳೆಯದನ್ನು ಮಾಡಿದೆ, ನಾನು ಎಷ್ಟೇ ಒಳ್ಳೇದು ಮಾಡಿದ್ರು ನನಗೆ ಕೆಟ್ಟದಾಗಿದೆ ಅಂತ ಏನು ಹೇಳಿದಿರಲ್ಲ, ಆ ಪುಣ್ಯದ ಜಮಾ ಆಗಿರತ್ತಲ್ಲ, ಅದನ್ನು ನಿಮಗೆ ಸಿಗುವಂತಹ ಭಾಗ್ಯವನ್ನು ನಿಮಗೆ ಕಲ್ಪಿಸಿಕೊಡ್ತಾರೆ ಗುರು. ಯಾಕಂದರೆ ಎಲ್ಲ ಲೆಕ್ಕಾಚಾರವನ್ನು ಅವ್ರು ಇಟ್ಟಿದ್ದಾರೆ. ನಿಮ್ಮ ಒಂದು ಪಾಪ ಪುಣ್ಯದ ಲೆಕ್ಕಾಚಾರ ಅವರ ಬಳಿ ಇದೆ. ಅದನ್ನು ಯಾವ ಸಮಯದಲ್ಲಿ ಹೇಗೆ ಕೊಡಬೇಕು ಅದನ್ನು ಕೊಡ್ತಾರೆ. ಯಾವಾಗ ನಿಮ್ಮಿಂದ ಒಂದು ಕೆಟ್ಟ ಕರ್ಮವನ್ನು ಕಳ್ಕೊಳ್ಳೋಕ್ಕೆ ದಾರಿ ಮಾಡಿಕೊಡ್ಬೇಕು ಅದನ್ನು ಕೂಡ ಮಾಡಿಕೊಟ್ಟಿದ್ದಾರೆ. ಒಟ್ಟಾರೆಯಾಗಿ ಈ ಸಮಯದಲ್ಲಿ ನಿಮ್ಮ ದೃಢವಾದ ಮನಸ್ಥಿತಿ ನಿಮ್ಮನ್ನು ಗೆಲ್ಲಿಸುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಾ ಇದೆ. ಹಾಗಾಗಿ ಧೈರ್ಯಗೊಂದಬೇಡಿ, ನೀವು ತುಂಬ ಒಳ್ಳೆಯವರೇ. ಒಂದೊಂದ್ಸರಿ ಸಮಯ ಸಂದರ್ಭಕ್ಕೆ ಸಿಕ್ಕಿ ಒಂದೊಂದ್ಸರಿ ಕೆಟ್ಟ ಆಲೋಚನೆ ಮಾಡಿರ್ಬೋದು, ತಪ್ಪಾದ ಕೆಲಸ ಇಲ್ಲ ತಪ್ಪಾದ ನಿರ್ಧಾರಗಳನ್ನು ತಗೊಂಡಿರ್ಬೋದು. ಆದರೆ ಗುರುವಿನ ಶರಣದಲ್ಲಿದ್ದೀರಲ್ಲ, ಅವರು ಎಲ್ಲವನ್ನ ಕ್ಷಮಿಸಿ ನಿಮಗೆ ಹೊಸದೊಂದು ಅವಕಾಶವನ್ನು ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ಅವರ ದುನಿಯಲ್ಲಿ ನಿಮ್ಮ ಪಾಪವನ್ನು ಸುಡ್ತೀನಿ, ನಾ ದಿನನಿತ್ಯ ಅದೇ ಒಂದು ಕಾರ್ಯವನ್ನು ನಿರ್ವಹಿಸ್ತಿದ್ದೀನಿ, ನಿಮ್ಮೊಳಗಿಂದಲೇ ನಾನು ನಿಮ್ಮ ತಪ್ಪುಗಳನ್ನು ಹೊರಹಾಕಿ ನೀವು ಒಂದು ಒಳ್ಳೆಯ ದಾರಿಯನ್ನು ಆಯ್ಕೆ ಮಾಡ್ಕೊಳ್ಳೋಕ್ಕೆ ನಾನು ಸಾಧ್ಯ ಮಾಡಿಕೊಟ್ಟಿದ್ದೀನಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಒಟ್ಟಾರೆಯಾಗಿ ಗುರುವಿನ ನೆರಳಲ್ಲಿ ನೀವು ಈ ಸಮಯದಲ್ಲಿ ಸುರಕ್ಷಿತವಾಗಿದ್ದೀರಾ. ಆ ನೆರಳು ನಿಮ್ಮ ಜೊತೆ ಸದಾ ಇರಬೇಕು, ಅವರ ಮಾರ್ಗದರ್ಶನ ನಿಮಗೆ ಸದಾ ಸಿಗಬೇಕು ಅಂತ ಹೇಳಿದರೆ ನಿಮ್ಮಲ್ಲಿ ಸಂದೇಹ ಇರಬಾರ್ದು, ಚಿಂತೆಗೆ ಒಳಗಾಗಬೇಡಿ. ಒಂದು ಸಾರಿ ಆ ಚಿಂತೆಗಳನ್ನೆಲ್ಲ ಗುರುವಿನ ಪಾದಗಳಲ್ಲಿಟ್ಟು ಶರಣಾಗಿದ್ದೀರಾ ಅಂದರೆ ನಿಮಗೆ ಎಲ್ಲ ರೀತಿಯಲ್ಲೂ ಇಲ್ಲಿ ಸಹಾಯ ಮಾಡುತ್ತೆ. ಪ್ರಕೃತಿ ಸಹಾಯ ಮಾಡುತ್ತೆ, ಪ್ರಾಣಿ ಪಕ್ಷಿಗಳ ಬ್ಲೆಸ್ಸಿಂಗ್ ಕೂಡ ಸಹಾಯ ಮಾಡುತ್ತೆ. ಯಾವ ಸಮಯದಲ್ಲಿ ನಿಮ್ಗೆ ಏನು ಸಿಗಬೇಕು ಏನು ಸಿಗಬಾರ್ದು ಎಲ್ಲವನ್ನ ಅವರು ನಿಮಗೆ ಅಳೆದು ತೂಗಿ ಕೊಡ್ತಾರೆ. ಯಾಕಂದರೆ ನೀವೀಗ ಅವರ ಶಿಷ್ಯರಾಗಿದ್ದೀರಾ. ಹಾಗಾಗಿ ನನ್ನ ಶಿಷ್ಯನಿಗೆ ಯಾವುದು ಒಳ್ಳೆಯದು ಯಾವುದು ಸರಿಯೋ ಅದನ್ನೇ ನಾನು ಕೊಡೋದು ಅನ್ನೋ ರೀತಿಲಿ ಇಲ್ಲಿ ಗುರುವು ಒಂದು ಸಿದ್ಧತೆಯನ್ನು ಮಾಡಿಟ್ಕೊಂಡಿದ್ದಾರೆ. ಹಾಗಾಗಿ ಅವರು ನಿಮ್ಮ ಮೂಲಕವೇ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ನಿಮ್ಮ ಒಳಗಿನಿಂದಲೇ ನಿಮ್ಮ ಶುದ್ಧೀಕರಣ ನಡೀತಾ ಇದೆ, ಕ್ಲೈನ್ಸಿಂಗ್ ನಡೀತಾ ಇದೆ. ಹಾಗಾಗಿ ನೀವು ನಿಮ್ಮಿಂದನೇ ಇದ್ದಕ್ಕಿದ್ದ ಹಾಗೆ ಒಳ್ಳೊಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡ್ತಾ ಮಾಡ್ತಾ ನಿಮ್ಮನ್ನು ಹೀಲ್ ಮಾಡ್ಕೊಳ್ತಾ ಇದ್ದಾರೆ, ದೋಷರಹಿತರನ್ನಾಗಿಸ್ಕೊಳ್ತಾ ಇದ್ದಾರೆ. ಇದಕ್ಕೆಲ್ಲ ಕಾರಣ ಗುರುವು ಅನ್ನೋ ರೀತಿಲಿ ಬರ್ತಾ ಇದೆ. ಈ ಸಮಯದಲ್ಲಿ ಬಲವಾಗಿದೆ ನಿಮಗೆ ದೈವಶಕ್ತಿಯ ಅನುಗ್ರಹ ಆಶೀರ್ವಾದ. ಅಂದರೆ ನಿಮ್ಮ ಒಂದು ಒಳ್ಳೆಯ ಸಮಯ ಶುರುವಾಗಿದೆ. ಈ ಸಮಯದ ಸದುಪಯೋಗವನ್ನು ಪಡಿಸ್ಕೊಳ್ಳಿ. ಪ್ರಾಮಾಣಿಕ ಪ್ರಯತ್ನವಿರಲಿ, ಹಾಗೆ ದೃಢವಾದ ವಿಶ್ವಾಸದೊಂದಿಗೆ ಆಧ್ಯಾತ್ಮಿಕ ಪಯಣದಲ್ಲಿ ನಿಮ್ಮನ್ನು ನೀವು ತಗೊಂಡು ಹೋಗಿದ್ದೀರ ಅಂದರೆ ನಿಮ್ಮನ್ನು ನೀವೀಗ ಒಂದು ಒಳ್ಳೆಯ ದಾರಿಯ ಕಡೆ ಕರ್ಕೊಂಡು ಹೋಗ್ಬಿಟ್ಟಿದ್ದೀರಾ. ಖಂಡಿತವಾಗಿ ಸಂದೇಹ ಪಡಬೇಡಿ. ಹಾಗೆ ಮನಸ್ಸಲ್ಲಿ ಯಾವುದೇ ಒಂದು ವಿಚಾರಕ್ಕೂ ಕುಗ್ಬೇಡಿ. ಏನು ಸಿಕ್ಕಿದೆಯೋ ಅದು ಒಳ್ಳೆಯದಕ್ಕೆ ಸಿಕ್ಕಿದೆ, ಏನು ಆಗುತ್ತೋ ಅದು ಒಳ್ಳೆಯದಕ್ಕೆ ಆಗತ್ತೆ, ಮುಂದೆ ಏನಾಗಿತ್ತೋ ಅದು ಒಳ್ಳೆಯದಕ್ಕೆ ಆಗಿತ್ತು ಅನ್ನೋ ರೀತಿಲಿ ನೀವು ಗುರುವಿನಲ್ಲಿ ಸಮರ್ಪಣೆಯಾಗಿ ಹಾಗೆ ಮುಂದೆ ಹೋಗಿ ಪ್ರಾಮಾಣಿಕ ಪ್ರಯತ್ನ ಪಡಿ. ಅದರಲ್ಲೆಲ್ಲ ನಾನು ಇರ್ತೀನಿ, ನನ್ನ ಸಹಾಯ ನೀವು ಬಯಸಿದಾಗಲೆಲ್ಲ ನಿಮಗೆ ಸಿಗತ್ತೆ ಬೆಳಕಿನ ರೂಪದಲ್ಲಿ ಅನ್ನೋ ರೀತಿಲಿ ಬಾಬಾ ಬ್ಲೆಸ್ಸಿಂಗ್ ಕೊಡ್ತಿದ್ದಾರೆ. ಹಾಗೆ ಸ್ವಲ್ಪ ಕ್ಷಮಾಗುಣವನ್ನು ನೀವು ತಗೊಳ್ಳೋದು ಬಹಳ ಒಳ್ಳೆಯದು. ಈ ಸಮಯದಲ್ಲಿ ಸ್ವಲ್ಪ ಸಂಯಮದಿಂದ ವರ್ತಿಸಿ. ಮನೆಯಲ್ಲಿ ಏನಾದರೂ ಒಂದು ಸ್ಥಿತಿಗತಿಗಳು ಅತಿರೇಕಕ್ಕೆ ಹೋಗ್ತಾ ಇದ್ದಾವೆ ಅಂದರೆ ನೀವು ಅವುಗಳನ್ನು ಸ್ವಲ್ಪ ಹಿಡಿತಕ್ಕೆ ತರುವಂಥ ಸ್ವಭಾವವನ್ನು ಹೊಂದಿ, ಯಾಕಂದರೆ ನಿಮ್ಮಲ್ಲಿ ಆ ಶಕ್ತಿ ಇದೆ, ನಿಭಾಯಿಸ್ತೀರ ನೀವು, ಸಂಭಾಳಿಸ್ತೀರ ನೀವು ಅನ್ನೋ ರೀತಿಲಿ ಬರ್ತಾ ಇದೆ. ಯಾರೋ ಒಬ್ಬರಿಗೆ ದಾರಿ ತೋರಲು ನೀವು ದೊಡ್ಡ ಹುದ್ದೆಯಲ್ಲೇ ಇರಬೇಕಾಗಿಲ್ಲ. ಗೃಹಿಣಿ ಆದರೂ ಪರವಾಗಿಲ್ಲ, ಅಜ್ಜಿ ಆದರೂ ಪರವಾಗಿಲ್ಲ, ಇನ್ಯಾವುದೇ ರೀತಿ ಒಂದು ಸ್ಥಾನಮಾನದಲ್ಲಿದ್ದರೂ ನಿಮ್ಮ ಪ್ರೀತಿಯ ಮಾತು, ನಿಮ್ಮ ಒಂದು ಸಣ್ಣ ಸಹಾಯ, ಕಷ್ಟದಲ್ಲಿರುವವರ ಕೈ ಹಿಡಿಯುವುದು, ಇದೆಲ್ಲವೂ ಬೆಳಕಿನ ಕೆಲಸವೇ ಅಂತ ಹೇಳಿ ಇಲ್ಲಿ ಬಾಬಾ ಹೇಳ್ತಿದ್ದಾರೆ. ನಿಮ್ಮ ದೈನಂದಿನ ಕಾರ್ಯಗಳಲ್ಲಿ ನಗುವನ್ನು ಹಂಚುವ ಮೂಲಕ ನೀವು ಪ್ರಕಾಶಕರಾಗಿ. ಬೆಳಕು ಅನ್ನೋದು ನಿಮ್ಮಲ್ಲೇ ಇದೆ, ಅದು ಹೊರಗೆಲ್ಲೋ ಇಲ್ಲ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಿದ್ದಾರೆ. ನಿಮ್ಮ ಆತ್ಮದ ಮೂಲಕವೇ ನಾನು ಬೆಳಕಿನ ರೂಪದಲ್ಲಿ ನಿಮ್ಮಲ್ಲಿ ನೆಲೆಯಾಗಿದ್ದೀನಿ. ನೀವು ಇತರರಿಗೆ ನೀಡುವ ಪ್ರತಿಯೊಂದು ಸಕಾರಾತ್ಮಕ ಶಕ್ತಿಯು ನಿಮ್ಮೊಳಗಿನ ಬೆಳಕನ್ನು ಇನ್ನಷ್ಟು ಪ್ರಕಾಶಮಾನಗೊಳಿಸುತ್ತೆ. ಅಂದರೆ ನೀವು ಯಾರಿಗೋ ಸಹಾಯ ಮಾಡಿದಿರಿ, ಪ್ರೀತಿ ಮಾಡಿದಿರಿ, ಇಲ್ಲ ಅವ್ರ ಬಗ್ಗೆ ಕಾಳಜಿ ತೋರಿದಿರಿ, ಇಲ್ಲ ಅವ್ರಿಗೆ ಏನೋ ಒಂದು ಕೈಲಾದ ಸಹಾಯವನ್ನು ಮಾಡಿದಿರಿ, ಏನೂ ಮಾಡಲಿಕ್ಕಾಗಲಿಲ್ವಾ ಅವ್ರಿಗೆ ಒಳ್ಳೇದಾಗಲಿ ಅಂತೇಳಿ ಒಂದು ಬ್ಲೆಸ್ಸಿಂಗ್ ಮಾಡಿದ್ರಿ, ಒಂದು ಪ್ರಾರ್ಥನೆ ಮಾಡಿದ್ರಿ, ಒಂದು ದೇವರಿಗೆ ಹೂವನ್ನು ಇಟ್ರಿ, ಅವ್ರಿಗೆ ಒಳ್ಳೇದು ಮಾಡಪ್ಪ, ನನ್ನ ಕೈಯಲ್ಲಿ ಅವ್ರಿಗೆ ಏನೂ ಸಹಾಯ ಮಾಡೋಕ್ಕಾಗಿಲ್ಲ, ನಾನು ಈ ರೀತಿ ಅಷ್ಟೇ ಅವ್ರಿಗೆ ಒಳ್ಳೇದಾಗಲಿ ಅಂತೇಳಿ ಪ್ರಯತ್ನ ಪಡ್ಬೋದಷ್ಟೇ ಪ್ರಾರ್ಥನೆಯ ಮೂಲಕ, ಯಾಕಂದರೆ ನನ್ನ ಕೈಯಲ್ಲಿ ಏನೂ ಇಲ್ಲ ಅನ್ನೋ ರೀತಿಲಿ ನೀವು ಸಮರ್ಪಣೆ ಆದ್ರಿ ಅಂದರೂ ಕೂಡ ಅದೂ ಕೂಡ ಅವರ ಜೀವನಕ್ಕೆ ಒಂದು ಒಳ್ಳೆಯದನ್ನು ಬಯಸಿದಂಥ ಪುಣ್ಯವನ್ನು ನಿಮಗೆ ತಂದುಕೊಡುತ್ತೆ. ನೀವು ಕೂಡ ಬೆಳಕಿನ ರೂಪದಲ್ಲಿ ಅವರಿಗೆ ಒಂದು ಕಿರಣವಾಗಿ ಗೋಚರಿಸ್ತೀರಾ, ಸಹಾಯವಾಗಿ, ಭರವಸೆಯಾಗಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಿದೆ. ಇದೇ ರೀತಿ ವ್ಯಕ್ತಿತ್ವ ನಿಮ್ಮದಾಗಿದೆ. ನಿಮ್ಮ ಪವಿತ್ರ ಆತ್ಮಕ್ಕೆ ಭಗವಂತ ಪ್ರಸನ್ನರಾಗಿದ್ದಾರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಸಂಘರ್ಷಗಳನ್ನು, ಹೋರಾಟಗಳನ್ನು ಮಾಡಿದ್ದೀರಾ. ಒಳ್ಳೆಯವರಿಗೆ ಇಂಥ ಕಷ್ಟಗಳು ಎದುರಾಗೋದು, ಯಾಕಂದರೆ ಅವರನ್ನು ಇನ್ನಷ್ಟು ಪರೀಕ್ಷೆಗೆ ಒಳಪಡಿಸಿ ಹೇಗೆ ಹೇಗೆ ಚಿನ್ನವನ್ನು ಮತ್ತಷ್ಟು ಬೆಂಕಿಗೆ ಹಾಕಿದರೆ ಅದು ಮತ್ತಷ್ಟು ಹೊಳಪುಳ್ಳದಾಗತ್ತಲ್ಲ, ಅದೇ ರೀತಿ ನಿಮ್ಮನ್ನು ಹೊಳಪಾಗಿಸ್ತಾ ಇದ್ದಾರೆ ನಿಮಗೆ ವಿಶೇಷವಾದದನ್ನು ನೀಡಲಿಕ್ಕೆ. ಆ ಭರವಸೆ ನಿಮ್ಮಲ್ಲಿ ಇದ್ದಾಗ ಅದು ನಿಮಗೆ ಸಿಗತ್ತೆ, ಆ ಭಾಗ್ಯವನ್ನು ಪಡ್ಕೊಳ್ತೀರಾ. ಸಂದೇಹಕ್ಕೆ ಒಳಗಾಗಿ, ಇಲ್ಲ ಯಾರೋ ಏನೋ ಹೇಳಿದರು, ಇಲ್ಲ ನಿಮ್ಮ ಮನಸ್ಸಲ್ಲೇ ಒಂದು ನಕಾರಾತ್ಮಕತೆಯನ್ನು ತುಂಬಿಕೊಂಡು ನೀವು ಇಷ್ಟು ದಿನ ಇಷ್ಟು ವರ್ಷ ಪ್ರಾಮಾಣಿಕ ಪ್ರಯತ್ನ ಪಟ್ಟು ಮುಕ್ಕಾಲು ಭಾಗ ಮುಂದೆ ಬಂದಿದ್ದೀರಾ, ಈಗ ಹಿಂದೆ ಸರಿದ್ಬಿಟ್ರಿ ಅಂದರೆ ಆ ಭಾಗ್ಯದಲ್ಲಿ ಮತ್ತೆ ಬ್ಲಾಕೇಜ್ಗಳು ಉಂಟಾಗಿ ಅದು ಅಲ್ಲೇ ನಿಲ್ಲುತ್ತೆ. ನೀವು ಎಲ್ಲಿಯವರೆಗೂ ಮತ್ತೆ ಮುಂದುವರಿಯೋದಿಲ್ವೋ ಅದು ಅಲ್ಲಿವರೆಗೂ ನಿಮಗೆ ಸಿಗೋದಿಲ್ಲ ಅಂತಲೇ ಬರುತ್ತೆ. ಹಾಗಾಗಿ ಈ ಸಮಯದಲ್ಲಿ ನೀವು ತುಂಬ ದೂರ ಬಂದಿದ್ದೀರ ಹೋರಾಟವನ್ನು ಮಾಡಿ, ಇನ್ನೇನು ದಡ ಸೇರುವಂಥ ಸಂದರ್ಭ, ಕೈಗೂಡುವಂಥ ಸಂದರ್ಭದಲ್ಲಿ ಭರವಸೆ ಕಳ್ಕೊಳ್ಬೇಡಿ ಅನ್ನೋ ರೀತಿಯಲ್ಲಿ ಒಂದು ಎಚ್ಚರಿಕೆಯ ಸಂದೇಶ ಅಂದರೆ ಸೂಚನೆ ಸಿಗ್ತಾ ಇದೆ. ಒಟ್ಟಾರೆಯಾಗಿ ನಿಮಗೆ ಒಂದು ಒಳ್ಳೆಯದಾಗುವ ಸಮಯ ಬಂದ್ಬಿಟ್ಟಿದೆ. ಈ ಸಮಯದ ಸದುಪಯೋಗ ನೀವು ಯಾವ ರೀತಿ ಪಡಿಸ್ಕೊಳ್ಬೇಕು ಅಂದರೆ ಇನ್ನೂ ಬಲವಾದ ವಿಶ್ವಾಸದೊಂದಿಗೆ ನೀವು ಮುಂದುವರಿಲೇಬೇಕು ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಿದ್ದಾರೆ. ಆದಷ್ಟು ಬೇಗನೆ ನೀವು ಶಿರ್ಡಿ ಪ್ರವಾಸಕ್ಕೆ ಹೋಗ್ತೀರಿ. ನಿಮ್ಮ ಕರ್ಮ ಕ್ಲೈನ್ಸಿಂಗ್ ಆಗ್ತಾ ಇದೆ, ಅಂದರೆ ಒಂದು ಬ್ಯಾಡ್ ಕರ್ಮ ಒಳ್ಳೆಯ ಕರ್ಮವಾಗಿ ಕನ್ವರ್ಟ್ ಆಗ್ತಾ ಇದೆ ಅನ್ನೋ ರೀತಿಯಲ್ಲಿ ಇಲ್ಲಿ ಸೂಚನೆ ಕೂಡ ಸಿಗ್ತದೆ. ಹಾಗಾಗಿ ಅತಿ ದೊಡ್ಡ ಬದಲಾವಣೆ ನಿಮ್ಮ ಜೀವನದಲ್ಲಿ ಅದ್ಭುತ ಚಮತ್ಕಾರದ ಮೂಲಕ ಬರುತ್ತೆ. ನೀವು ಎಷ್ಟು ದೃಢವಾದ ವಿಶ್ವಾಸವಿಟ್ಟು ಅವರಲ್ಲಿ ಶರಣಾಗ್ತಾ ಹೋಗ್ತೀರೋ ಅಷ್ಟೇ ನಿಮ್ಮ ಜೀವನದಲ್ಲಿ ಪರಿವರ್ತನೆಗಳು ಈಗ ಆಗಿದ್ದಾವೆ, ಮುಂದೆ ಕೂಡ ಆಗ್ತವೆ. ಕಷ್ಟ, ಸಮಸ್ಯೆಗಳು, ಏರಿಳಿತಗಳು ಇವೆಲ್ಲವೂ ಒಂದು ಅನುಭವ, ಪರಿವರ್ತನೆ, ಹಾಗೆ ಹೊಸದೊಂದನ್ನು ಏನಾದರೂ ತಿರುವನ್ನು ತಂದ್ಕೊಡೋಕ್ಕೆ ನಿಮಗೆ ಈ ರೀತಿ ಒಂದು ಪರೀಕ್ಷೆಗಳನ್ನು ಎದುರಿಸಲೇಬೇಕಾಗಿರುವ ಸಂದರ್ಭ ಕೆಲವೊಂದು ಸಾರಿ ಆ ಗುರುವಿನ ಪರೀಕ್ಷೆ, ದೈವ ಪರೀಕ್ಷೆಯಾಗಿ ಬಂದಿದೆ. ಹಾಗಾಗಿ ಅವುಗಳನ್ನು ಅವರ ಪಾದಗಳಲ್ಲೇ ಇಟ್ಟು ಶರಣಾಗಿ, ನನಗೇನು ತಿಳಿಯೋದಿಲ್ಲ ತಂದೆ, ನೀವೇ ನನಗೆ ಮುಂದೆ ದಾರಿ ತೋರಿಸ್ಬೇಕು, ಪ್ರಯತ್ನ ಮಾತ್ರ ನಾನು ಮಾಡ್ತೀನಿ, ನೀವು ನನ್ನ ಜೊತೆಗೆ ಇರಬೇಕು ಅಂತೇಳಿ ನೀವೇನು ಪ್ರಾರ್ಥನೆ ಇಟ್ಟಿದ್ದೀರಲ್ಲ ಆ ಪ್ರಾರ್ಥನೆಗೆ ಫಲ ಖಂಡಿತವಾಗಿ ಸಿಕ್ಕಿದೆ. ಗುರು ಈ ಸಮಯದಲ್ಲಿ ನಿಮ್ಮ ಬಲವಾಗಿ ನಿಂತಿದ್ದಾರೆ, ನೆರಳಿನಂತೆ ಕಾಪಾಡ್ತಾ ಇದ್ದಾರೆ ಅನ್ನೋ ರೀತಿಲಿ ಬರ್ತಾ ಇದೆ ವಿಚಾರ.
ಭರವಸೆ ಅಂದರೆ ಕತ್ತಲೆಯಲ್ಲಿ ಕಂಡ ಒಂದು ಸಣ್ಣ ಕಿರಣ. ಒಬ್ಬ ವ್ಯಕ್ತಿ ಕಷ್ಟದಲ್ಲಿದ್ದಾಗ ಎಲ್ಲವೂ ಸರಿ ಹೋಗುತ್ತದೆ ಅಂತ ಹೇಳಿ ಏನೋ ಒಂದು ಭರವಸೆ ಸಿಗುತ್ತಲ್ಲ ನಿಮಗೆ, ಆ ಭರವಸೆ ಭಗವಂತನೇ, ಆ ಗುರುವೇ ನಿಮಗೆ ಆ ವ್ಯಕ್ತಿಯ ಮೂಲಕ ಹೇಳ್ತಿರುವ ಧ್ವನಿಯಾಗಿರುತ್ತೆ. ಅವರಿಗೆ ಹೊಸ ಪ್ರಪಂಚದ ಭರವಸೆಯನ್ನು ನೀಡುತ್ತೆ ನಿಮಗೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸನೆಂಟ್ ಆಗ್ತದೆ. ವಿಶ್ವಾಸದ ಸೇತುವೆಯಾಗಿ ನಿಮ್ಮ ಸುತ್ತ ಇರುವವರು ತಮ್ಮಲ್ಲೇ ಇರುವ ಒಂದು ಸಾಮರ್ಥ್ಯವನ್ನು, ಶಕ್ತಿಯನ್ನು, ಬುದ್ಧಿವಂತಿಕೆಯನ್ನು ಮರೆತಾಗ, ಅಂದರೆ ಅದು ನಿಮ್ಮ ಮಕ್ಕಳಾಗಿರ್ಬೋದು, ಇಲ್ಲ ಧೈರ್ಯಗೊಂದಿದ ಗಂಡ ಹೆಂಡತಿ ಯಾರೇ ಆಗಿರ್ಬೋದು, ಅವರನ್ನು ನೀವು ಹೇಳ್ತೀರಾ ಅವರಿಗೆ, ನೀವು ಇದನ್ನು ಸಾಧಿಸಬಲ್ಲಿರಿ, ನಿಮ್ಮಿಂದ ಆಗತ್ತೆ, ನೀವು ಮುಂದೆ ಹೋಗಿ, ನಿಮ್ಮ ಜೊತೆಗೆ ನಾನು ಇರ್ತೀನಿ ಅನ್ನೋ ರೀತಿಲಿ ನೀವು ನಗುಮುಖದಿಂದ ಅವರಿಗೊಂದು ಭರವಸೆ ಕೊಡ್ತೀರಲ್ಲ, ಅದರ ಮೂಲಕ ನಿಮ್ಮ ವಿಶ್ವಾಸವನ್ನು ನೀವು ತೋರಿಸ್ತಾ ಇದ್ದೀರಲ್ಲ, ಆ ವಿಶ್ವಾಸ ಅವರ ಬದುಕಿನ ಅತ್ಯಂತ ದೊಡ್ಡ ಭರವಸೆಯಾಗಿರುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಿದ್ದಾರೆ. ಹಾಗಾಗಿ ಯಾರನ್ನೂ ಯಾವ ವ್ಯಕ್ತಿಯನ್ನು ಕುಗ್ಗಿಸ್ಬೇಡಿ. ಹಾಗೆ ನಿಮ್ಮ ಮಕ್ಕಳಲ್ಲಾಗಿರ್ಬೋದು, ನಿಮ್ಮ ಯಾವುದೇ ರೀತಿ ಒಂದು ನಿಮ್ಮ ಸಂಬಂಧಗಳಲ್ಲಾಗಿರ್ಬೋದು, ನೀವು ಹಾಗೆ ಹೀಗೆ ಅಂತೇಳಿ ಅವರ ದುರ್ಬಲತೆಯನ್ನು ಎತ್ತಿ ತೋರಿಸ್ಬೇಡಿ. ಅವರಲ್ಲಿ ವಿಶ್ವಾಸವನ್ನು ತುಂಬಿಸುವ ಕೆಲಸವನ್ನು ಮಾಡಿ ಅನ್ನೋ ರೀತಿಲಿ ಬಾಬಾ ಹೇಳ್ತಿದ್ದಾರೆ. ಯಾಕಂದರೆ ನೀವೇನು ನೀಡ್ತೀರೋ ಅದೇ ನಿಮಗೆ ಮತ್ತೆ ಮತ್ತೆ ಮರಳಿ ಭರವಸೆಯ ಮೂಲಕ ನಿಮಗೂ ಯಾರಾದರೂ ನೀವು ಕಷ್ಟದಲ್ಲಿದ್ದಾಗ ಕುಗ್ಗಿದಾಗ ಒಂದು ಭರವಸೆಯನ್ನು ಮೂಡಿಸುವ ಮೂಲಕ ನಿಮ್ಮ ಜೀವನಕ್ಕೆ ಬರ್ತಾರೆ. ಹಾಗಾಗಿ ನೀವೇನು ಕೊಡ್ತೀರೋ ಅದು ನಿಮಗೆ ಸಿಗ್ತಾ ಹೋಗುತ್ತೆ ಅನ್ನೋ ರೀತಿಲಿ ಬಾಬಾ ಹೇಳ್ತಿದ್ದಾರೆ. ನಿಮ್ಮ ಒಂದು ಸಣ್ಣ ನಗು, ನಿಮ್ಮ ಸ್ಪಷ್ಟವಾದ ಒಂದು ದೃಷ್ಟಿ ಮತ್ತು ನಿಮ್ಮ ನಿಸ್ವಾರ್ಥ ಸೇವೆಯು ಇನ್ನೊಬ್ಬರ ಜೀವನದ ಆಳವಾದ ಕತ್ತಲೆಯನ್ನು ನಿವಾರಿಸುವ ಶಕ್ತಿಯನ್ನು ಹೊಂದಿದೆ. ಅದನ್ನು ಮರಿಬೇಡಿ. ನೀವು ಇನ್ನೊಬ್ಬರ ಬದುಕಿಗೆ ಆಶಾಕಿರಣ ಮತ್ತು ಭರವಸೆಯ ಆಧಾರ. ನಿಮ್ಮನ್ನು ನೀವು ದುರ್ಬಲತೆ ಇಲ್ಲ ಶಕ್ತಿಹೀನರಾಗಿ ನೋಡ್ಕೊಳ್ಬೇಡಿ. ನಿಮ್ಮನ್ನು ಪ್ರೀತಿಸಿ, ಗೌರವಿಸಿ. ನಿಮ್ಮಲ್ಲೂ ನನ್ನ ಅಂಶವಿದೆ ಅಂದಮೇಲೆ ನಿಮ್ಮಲ್ಲೂ ಕೂಡ ಎಲ್ಲದನ್ನು ಸಂಭಾಳಿಸುವ ಶಕ್ತಿ ಇದೆ ಅನ್ನೋ ರೀತಿಲಿ ಇಲ್ಲಿ ಗುರು ನಿಮಗೆ ಮತ್ತೊಮ್ಮೆ ಎಚ್ಚರಿಸ್ತಾ ಇದ್ದಾರೆ. ನಾನು ನಿನ್ನೊಳಗೆ ಇದ್ದೀನಿ, ನೀನು ದುರ್ಬಲನಲ್ಲ, ನಾನು ನಿನ್ನೊಳಗೆ ಇದ್ದೇನೆ ಎನ್ನುವ ವಿಚಾರವನ್ನು ಮರೆತಾಗ ನೀನು ಕಷ್ಟ, ದುಃಖ, ಸಮಸ್ಯೆಗಳಿಗೆ ಸಿಕ್ಕಾಕೊಂಡ್ಬಿಡ್ತೀಯ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಿದ್ದಾರೆ. ನನ್ನ ಬಾಬಾ ನನ್ನ ಜೊತೆಗಿದ್ದಾರೆ, ನನ್ನೊಳಗೆ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಖಂಡಿತವಾಗಿಯೂ ಆ ಪರಿಸ್ಥಿತಿಗಳನ್ನು, ಆ ಸಮಯ ಸಂದರ್ಭವನ್ನು ನಾನು ಎದುರಿಸಿ ನಿಲ್ತೀನಿ. ನನ್ನ ಜೊತೆ ನನ್ನ ಬಾಬಾ ಇದ್ದಾರೆ, ನನಗೆ ದಾರಿ ತೋರಿಸ್ತಾರೆ, ನಾನು ಇದರಲ್ಲಿ ಗೆಲುವನ್ನು ಪಡ್ಕೊಳ್ತೀನಿ, ಉತ್ತಮವಾದ ಜೀವನವನ್ನು ನಡೆಸ್ತೀನಿ ಅನ್ನೋ ರೀತಿಲಿ ಭಾವನಾತ್ಮಕವಾಗಿ ಅವರಿಗೆ ಕಮ್ಯುನಿಕೇಟ್ ಆಗಿ ಯಾವಾಗ ನೀವು ಅವರ ಶರಣಕ್ಕೆ ಹೋಗ್ತಿರೋ, ಪೂರ್ಣವಾಗಿ ಸರೆಂಡರ್ ಆಗ್ತಿರೋ, ಆಗ ನಿಮ್ಮ ಜೀವನದಲ್ಲಿ ಹೊಸ ಅಧ್ಯಾಯ ಶುರುವಾಗುತ್ತೆ. ಹೊಸ ತಿರುವುಗಳು, ಹೊಸ ಅವಕಾಶಗಳು, ಹೊಸ ಸಹಾಯ ಎಲ್ಲವೂ ಸಿಗ್ತಾ ಹೋಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತದೆ. ಒಟ್ಟಾರೆಯಾಗಿ ನೀವು ಎಷ್ಟು ಅವರಲ್ಲಿ ದೃಢವಾದ ನಂಬಿಕೆ ಇಡ್ತೀರೋ ಅಷ್ಟೇ ನಿಮಗೆ ಸೋಲ್ ಎನರ್ಜಿಗಳು ಕನೆಕ್ಟ್ ಆಗಿ ನಿಮಗೆ ಸಹಾಯಕ್ಕೆ ಬರ್ತವೆ. ನಿಮಗೆ ಒಬ್ಬರಿಂದ ಸಹಾಯ ಸಿಗುತ್ತೆ, ಅದು ಬಾಬಾರವರೇ ಕಳಿಸಿರುವ ಸಹಾಯ. ಅದನ್ನು ಸ್ವೀಕರಿಸಿ ಆಗ ನೀವು ಮುಂದೆ ಜೀವನದಲ್ಲಿ ಒಂದು ಪರಿವರ್ತನೆಯನ್ನು ಕಾಣ್ತೀರಾ. ನೀವು ಏನು ಸಹಾಯ ಪಡ್ಕೊಂಡಿದ್ದೀರಲ್ಲ ಅದು ಮತ್ತೆ ನೀವೇ ಅವರಿಗೆ ಕೊಡುವ ಹಾಗೆ ಆಗತ್ತೆ. ನಿಮ್ಮ ಮುಂದಿನ ಹಾದಿಯಲ್ಲಿ ಹೊಸ ಆರಂಭಗಳು ಮತ್ತು ಗೆಲುವು ಮತ್ತು ಭಾವನಾತ್ಮಕ ಸ್ಪಂದನೆಗಳು ನಿಮಗೆ ಹೆಚ್ಚಾಗಿ ಸಿಗ್ತವೆ ಅನ್ನೋ ರೀತಿಲಿ ವಿಚಾರ ಬರ್ತದೆ. ಹಾಗೆ ಮುಂದಿನ ದಿನಗಳಲ್ಲಿ ನಿಮ್ಮಲ್ಲಿರುವ ಎಲ್ಲ ರೀತಿಯ ಒಂದು ಸಾಧನೆಗಳು, ಸಾಮರ್ಥ್ಯಗಳು ಮತ್ತು ಅವಕಾಶಗಳು ನಿಮ್ಮ ನಿಯಂತ್ರಣದಲ್ಲಿರ್ತವೆ. ನಿಮ್ಮ ಕಲ್ಪನಾ ಶಕ್ತಿ ಮತ್ತು ಕ್ರಿಯಾಶೀಲತೆಯನ್ನು ಬಳಸಿ ನಿಮ್ಮ ಇಚ್ಛೆಯಂತೆ ಒಂದು ಭವಿಷ್ಯವನ್ನು ಸೃಷ್ಟಿಸಲು ನೀವು ಸಂಪೂರ್ಣವಾಗಿ ಶಕ್ತಿವಂತರಾಗಿದ್ದೀರಾ. ಅಂದರೆ ಒಳ್ಳೆಯ ಒಂದು ಯಶಸ್ಸು ನಿಮಗೆ ಸಿಗಬೇಕು ಅಂದರೆ ಅದಕ್ಕೆ ಉತ್ತಮವಾದ ಒಂದು ಕರ್ಮ ಇರುತ್ತಲ್ಲ, ಅದೇ ರೀತಿ ಒಂದು ಕರ್ಮವನ್ನು ಆ ಒಂದು ಗೆಲುವಿಗೆ ಜೋಡಣೆ ಮಾಡಿದರೆ ಹಾಗಾಗಿ ನಿಮ್ಮ ಗೆಲುವು ನಿಶ್ಚಿತವಾಗಿದೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಹೇಳ್ತಾ ಇದ್ದಾರೆ. ಹಾಗೆ ಪ್ರಕಾಶಮಾನವಾದ ಯಶಸ್ಸು, ಸಂತೋಷ ಮತ್ತು ಸ್ಪಷ್ಟತೆ ನಿಮ್ಮ ಮುಂದಿನ ಹಾದಿಯಲ್ಲಿದೆ. ನಿಮ್ಮ ಬದುಕಿನಲ್ಲಿ ಯಾವುದೇ ಒಂದು ಕತ್ತಲು ಅಥವಾ ಗೊಂದಲವಿದ್ದರೂ ಅದು ಶೀಘ್ರದಲ್ಲೇ ನಿವಾರಣೆಯಾಗಿ ಜ್ಞಾನ ಮತ್ತು ಸಮೃದ್ಧಿ ವಿಜಯದ ರೂಪದಲ್ಲಿ ಸಿಗತ್ತೆ. ಹಾಗೆ ಕೋರ್ಟು ಕಚೇರಿಯ ವಿಚಾರದಲ್ಲಿ ನಿಮಗಿದ್ದ ಗೊಂದಲ ಪರಿಹಾರ ಆಗತ್ತೆ ಎರಡು ತಿಂಗಳಲ್ಲಿ ಅನ್ನೋ ರೀತಿಲಿ ಬರ್ತದೆ. ನೀವು ಶ್ರಮಿಸಿದ್ರೆ ನಿಮ್ಗೇನು ಸಿಗಬೇಕೋ ಅದು ಸಿಕ್ಕೇ ಸಿಗತ್ತೆ. ನಿಮ್ಮ ಪ್ರೀತಿ ಹಾಗೆ ವೈಯಕ್ತಿಕ ಜೀವನದಲ್ಲಿ ಸಮತೋಲನದ ಪರಸ್ಪರ ಗೌರವದ ಅವಧಿಯನ್ನು ನೀವು ಪ್ರವೇಶಿಸ್ತೀರಾ ಅನ್ನೋ ರೀತಿಲಿ ಬರ್ತಾಯಿದೆ. ಈಗಾಗಲೇ ನಿಮ್ಮ ಸಂಬಂಧದಲ್ಲಿರುವವರು ಆಳವಾದ ಬಾಂಧವ್ಯ ಮತ್ತು ತಿಳುವಳಿಕೆಯನ್ನು ಅನುಭವಿಸಿದ್ದಾರೆ. ನೀವು ಹೊಸ ಸಂಬಂಧವನ್ನು ಹುಡುಕ್ತಾ ಇದ್ದರೆ ನಿಮ್ಮ ಆತ್ಮಕ್ಕೆ ಹೊಂದಿಕೆಯಾಗುವಂತಹ ಭಾವನಾತ್ಮಕ ಸಮಾನತೆಯನ್ನು ನೀಡುವ ವ್ಯಕ್ತಿಯನ್ನು ಭೇಟಿಯಾಗುವ ಸಂಭವ ಹೆಚ್ಚಿದೆ ಅನ್ನೋ ರೀತಿಲಿ ಗುರು ಹೇಳ್ತಾ ಇದ್ದಾರೆ. ನಿಮ್ಮ ಹೃದಯವನ್ನು ತೆರೆದಿಡಿ, ಅಂದರೆ ಸಂಬಂಧಗಳಲ್ಲಿ ತೆಗೆದುಕೊಳ್ಳುವುದಕ್ಕಿಂತ ಕೊಡುವುದರ ಕಡೆಗೆ ಗಮನ ಕೊಡಿ. ಸಹಕಾರ ಆಗಿರ್ಬೋದು ಮತ್ತು ಪ್ರಾಮಾಣಿಕ ಒಂದು ನಂಬಿಕೆ, ಮಾತುಕತೆ, ಪ್ರೀತಿ ಸಂಬಂಧವನ್ನು ಗಟ್ಟಿಗೊಳಿಸುತ್ತೆ ಅನ್ನೋ ರೀತಿಲಿ ಬಾಬಾ ನಿಮಗೆ ಹೇಳ್ತಾ ಇದ್ದಾರೆ. ಹಾಗಾಗಿ ಇವು ನಿಮ್ಮ ಸಂಬಂಧದಲ್ಲಿರುವ ಒಂದು ನಕಾರಾತ್ಮಕತೆಯನ್ನು ದೂರ ಮಾಡಿ ನಿಮ್ಮಲ್ಲಿ ಒಂದು ಬಾಂಧವ್ಯವನ್ನು ಹೆಚ್ಚಿಸುತ್ತೆ. ಹಾಗೆ ನಿಮ್ಮ ಆರ್ಥಿಕ ಸ್ಥಿತಿಯ ಸುರಕ್ಷತೆ ಮತ್ತು ಸಮೃದ್ಧಿಯ ಕಡೆಗೆ ಸಾಗ್ತಾ ಇದೆ. ಇದು ಕೇವಲ ಹಣದ ವಿಷಯವಲ್ಲ, ಇದು ಆರ್ಥಿಕ ಸ್ಥಿರತೆಯಿಂದ ಬರುವ ನೆಮ್ಮದಿ, ಕುಟುಂಬದ ಭದ್ರತೆ ಮತ್ತು ದೀರ್ಘಕಾಲಿಕ ಯಶಸ್ಸನ್ನು ಸೂಚಿಸ್ತಾ ಇದೆ. ಹೂಡಿಕೆ ಅಥವಾ ಆಸ್ತಿಗಳಿಗೆ ಸಂಬಂಧಿಸಿದ ವಿಷಯಗಳಲ್ಲಿ ಶುಭ ಫಲಿತಾಂಶಗಳು ಕಂಡುಬರುತ್ತವೆ ಎರಡು ತಿಂಗಳಲ್ಲಿ. ಹಾಗೆ ನೀವು ನಿಮ್ಮ ಹಿಂದಿನ ಶ್ರಮದ ಫಲವನ್ನು ಅನುಭವಿಸಲು ಸಿದ್ಧರಾಗಿ ನಿಮ್ಮ ಸಂಪತ್ತನ್ನು ಜಾಣ್ಮೆಯಿಂದ ನಿರ್ವಹಿಸಿ ಮತ್ತು ಭವಿಷ್ಯಕ್ಕಾಗಿ ದೀರ್ಘಾವಧಿಯ ಯೋಜನೆಗಳನ್ನು ರೂಪಿಸಲು ಇದು ಉತ್ತಮ ಸಮಯ ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಹೇಳ್ತಾ ಇದ್ದಾರೆ. ಹಾಗಾಗಿ ನೀವು ಹಣದ ಮೇಲೆ ಸ್ವಲ್ಪ ಹಿಡಿತ ಇರಲಿ ಖರ್ಚಿನ ಬಗ್ಗೆ. ಹಾಗೆ ಭವಿಷ್ಯಕ್ಕಾಗಿ ಏನು ಸ್ವಲ್ಪ ಹಣವನ್ನು ಇಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀರಲ್ಲ, ಕೂಡಿಡಬೇಕು ಅಂತೇಳಿ, ಅದಕ್ಕೆ ಇದು ಒಂದು ಉತ್ತಮವಾದ ಸಮಯ ಅಂತ ಹೇಳಿ ಬಾಬಾ ಹೇಳ್ತಾ ಇದ್ದಾರೆ. ನಿಮ್ಮ ವೃತ್ತಿ ಜೀವನದಲ್ಲಿ ದೊಡ್ಡ ಪ್ರಗತಿ ಮತ್ತು ಯಶಸ್ಸು ನಿಮಗಾಗಿ ಕಾಯ್ತಾ ಇದೆ. ನೀವು ನಿಮ್ಮ ಗುರಿಯ ಕಡೆಗೆ ದೃಢ ಸಂಕಲ್ಪದಿಂದ ಸಾಗಿದರೆ ಎಲ್ಲ ಅಡೆತಡೆಗಳನ್ನು ನಿವಾರಿಸಿ ವಿಜಯವನ್ನು ಸಾಧಿಸ್ತೀರಾ. ನಿಮ್ಮ ಒಂದು ಉತ್ತಮವಾದ ದೃಷ್ಟಿಕೋನ ನೀವು ಬಯಸಿದ ಸ್ಥಾನಮಾನ ಮತ್ತು ಮನ್ನಣೆಯನ್ನು ತಂದುಕೊಡ್ಲಿಕ್ಕೆ ಎಲ್ಲ ರೀತಿಯಲ್ಲೂ ಸಿದ್ಧತೆ ಮಾಡಿದೆ. ಗುರುವಿನ ಬಲ ಹೆಚ್ಚಾಗಿದೆ. ನೀವು ಮುಂದೆ ಸಾಗಲು ಭಯಪಡಬೇಡಿ. ನಿಮ್ಮ ಮೇಲೆ ನಿಮಗೆ ಸಂಪೂರ್ಣ ವಿಶ್ವಾಸವಿರಲಿ. ಕೆಲವೊಮ್ಮೆ ವಿಭಿನ್ನ ದೃಷ್ಟಿಕೋನಗಳನ್ನು ಸಮತೋಲನಗೊಳಿಸಿ ನೇರ ಮತ್ತು ಕೇಂದ್ರೀಕೃತ ಪ್ರಯತ್ನವನ್ನು ನೀವು ಮುಂದುವರಿಸಿ. ಯಾವುದಕ್ಕೂ ಹೆದರಬೇಡಿ, ನಿಮ್ಮ ಜೊತೆ ಗುರುವಿನ ಬಲ ಇದೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಹಾಗೆ ನಿಮ್ಮ ಹೃದಯವು ಪ್ರೀತಿಯಿಂದ ತುಂಬಿರಬೇಕು, ನಿಮ್ಮ ಕೈಗಳು ಸಂಪತ್ತಿನಿಂದ ತುಂಬಿರಬೇಕು ಮತ್ತು ನಿಮ್ಮ ಮನಸ್ಸು ಯಶಸ್ಸಿನ ದಾರಿಯಲ್ಲಿ ನಿರಂತರ ಗಮನದಿಂದ ಕೂಡಿರಬೇಕು. ಎಲ್ಲ ಕ್ಷೇತ್ರಗಳಲ್ಲೂ ನಿಮಗೆ ಸಮೃದ್ಧಿ ಮತ್ತು ನೆಮ್ಮದಿ ದೊರೆಯುತ್ತೆ. ಯಾಕಂದರೆ ಇದೇ ನಿಮ್ಮ ಮ್ಯಾನಿಫೆಸ್ಟ್ ಆಗಿರಬೇಕು ಅನ್ನೋ ರೀತಿಲಿ ಇಲ್ಲಿ ವಿಚಾರ ಈಗಿನ ಎನರ್ಜಿ ಪ್ರಕಾರ ರೆಸೊನೇಟ್ ಆಗ್ತಾ ಇದೆ ಸ್ನೇಹಿತರೆ. ಇವತ್ತಿನ ಟ್ಯಾರೋ ರೀಡಿಂಗ್ನ ಮಾಹಿತಿ ಅಂದರೆ ಬಾಬಾರವರು ನಿಮ್ಮ ಸಂಪರ್ಕಕ್ಕೆ ಬಂದು ನಿಮಗೆ ಯಾವೆಲ್ಲ ರೀತಿಯ ಒಂದು ಬ್ಲೆಸ್ಸಿಂಗ್ಗಳು ಬೇಕು, ವಿಚಾರಗಳು ಬೇಕು, ಪರಿವರ್ತನೆಗಳು ಬೇಕು, ಹಾಗೆ ಮಾರ್ಗದರ್ಶನ ಬೇಕು ಅನ್ನೋದನ್ನು ಇಲ್ಲಿ ಸೂಚಿಸಿದ್ದಾರೆ. ಅವರು ನೀಡಿದ ಈ ಮಾಹಿತಿ ನಿಮ್ಮ ಜೀವನಕ್ಕೆ ಹತ್ತಿರವಾಗಿದ್ದರೆ ಕೃತಜ್ಞತಾ ಭಾವದಿಂದ ಗುರುವಿಗೆ ಸಾಯಿರಾಮ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.